ಗಿರಿನಗರ ಬೆಂಗಳೂರಿನ ಸಮೀಪ ಇರುವ ಊರು. ಇಲ್ಲಿ ಸದಾಶಿವರಾಯರು ಮತ್ತು ಅವರ ಹೆಂಡತಿ ಸುಶೀಲಮ್ಮ ವಾಸ ಇದ್ದಾರೆ. ಅವರ ಒಬ್ಬನೇ ಮಗ ವಿಕಾಸ್ ಅಮೆರಿಕದಲ್ಲಿ ಶಿಕ್ಷಣ ಮುಗಿಸಿ ಉದ್ಯೋಗಕ್ಕೆ ಸೇರಿದ್ದಾನೆ. ಈ ದಿನ ವಿಕಾಸ್ ಅಮೆರಿಕದಿಂದ ಬೆಂಗಳೂರಿಗೆ ಬರ್ತಾ ಇದ್ದಾನೆ. ಅವನನ್ನ ಸ್ವಾಗತ ಮಾಡೋಕೆ ಅಂತ ಅಪ್ಪ ಸದಾಶಿವರಾಯರು ಮತ್ತು ಸುಶೀಲಮ್ಮ ವಿಮಾನ ನಿಲ್ದಾಣಕ್ಕೆ ಬಂದಿದ್ದಾರೆ. ಓ, ವಿಕಾಸ ಬಂದ.
ಬಂದಾರಿ.
Hi mom and dad, how are you? ಹೇಗಿದ್ದೀರಿ ಎಲ್ರು?
ಚೆನ್ನಾಗಿದ್ಯೋ ಅಪ್ಪ. ಎಷ್ಟು ದಿನ ಆಯಿತು ನಿನ್ನ ನೋಡಿ. ಅಂತೂ ಬಂದೇ ಅಲ್ಲ. ಬಾ ಅಂತ ಹೇಳಿದ್ರೆ ಜಾಬ್ ಮಾಡ್ತಾ ಇದ್ದೀನಿ, ರಜೆ ಇಲ್ಲ ಅಂತೆಲ್ಲ ನೆಪ ಹೇಳ್ತಾ ಇದ್ದೆ.
ಓ ಕಮ್ ಆನ್ ಮಾಮ್, ಏರ್ಪೋರ್ಟಲ್ಲೂ ಕಂಪ್ಲೇಂಟಾ? ಮನೆಗೆ ಹೋಗೋಣ ಮೊದಲು, ಆಮೇಲೆ ಆರಾಮಾಗಿ ಕೂತು ಮಾತಾಡೋಣ. ಹೌದು, ಮೊದಲು ಮನೆಗೆ ಹೋಗೋಣ ನಡಿಯಪ್ಪ. ಏ ನಡಿಯೇ ನೀನು ಕೂಡ. Oh, what is this mom? ಏನಿದು ಮಾಮ್?
ಏ, ಇದು ಆರತಿ ಕಣೋ. ಇಷ್ಟು ವರ್ಷ ಆದ್ಮೇಲೆ ಮನೆಗೆ ಬರ್ತಾ ಇದ್ದೀಯಾ, ಆರತಿ ಮಾಡದಿದ್ರೆ ಹೇಗೆ?
ನನಗೆ ಇದೆಲ್ಲ ಇಷ್ಟ ಇಲ್ಲ. ಸರಿ, ನಿನ್ನಿಷ್ಟ ಮಾಡು. ಅಮೆರಿಕಕ್ಕೆ ಹೋದ ವಿಕಾಸ್ ಬಹಳ ಬದಲಾಗಿದ್ದ. ಇಲ್ಲಿನ ಸಂಸ್ಕೃತಿ, ಆಚಾರ ವಿಚಾರಗಳು ಅವನಿಗೆ ಇಷ್ಟ ಆಗ್ತಾ ಇರಲಿಲ್ಲ. ಮನೆಯಲ್ಲಿ ಪೂಜೆ ಮಾಡಿದ್ರೆ ಅವನು ಪೂಜೆಗೆ ಕೂರ್ತಾ ಇರಲಿಲ್ಲ. ಇದರಿಂದ ಅಪ್ಪ ಸದಾಶಿವರಾಯರಿಗೆ ಹೆಚ್ಚು ಗಾಬರಿಯಾಯಿತು. ಮಗ ನಮ್ಮೆಲ್ಲರನ್ನ ಮರೆತು ಬಿಡ್ತಾನೆ ಅನ್ನೋ ಭಯ ಅವರಿಗೆ ಕಾಡ್ತಾ ಇತ್ತು. ಒಂದು ದಿನ ಸದಾಶಿವರಾಯರು ಈ ವಿಚಾರವನ್ನ ಸುಶೀಲಮ್ಮನಿಗೆ ಹೇಳ್ತಾರೆ. ಏ ಸುಶೀಲಾ, ವಿಕಾಸ್ ಎಲ್ಲೋ ಹೋದ?
ಅವನು ಹಳೆ ಸ್ನೇಹಿತರನ್ನು ಭೇಟಿಯಾಗಿ ಬರ್ತೀನಿ ಅಂತ ಹೋದ, ಇನ್ನೂ ಬಂದಿಲ್ಲ ಕಣ್ರಿ. ನೋಡಿ, ನಿನ್ನೆ ಬೆಳಿಗ್ಗೆ ಫ್ರೆಂಡ್ ಜೊತೆ ಹೋಗಿದ್ದ, ರಾತ್ರಿ ಬರುವಾಗ 11 ಗಂಟೆ ಆಗಿತ್ತು. ಕುಡ್ಕೊಂಡು ಬಂದ ಅಂತ ನಂಗೆ ಅನುಮಾನ ಬಂತು, ಆದ್ರೂ ಕೇಳೋಕೆ ಹೋಗಿಲ್ಲ. ಈಗ ಬೆಳಿಗ್ಗೆನೆ ಮತ್ತೆ ಫ್ರೆಂಡ್ನ ಮೀಟ್ ಮಾಡ್ತೀನಿ ಮಾಮ್ ಅಂತ ಹೇಳಿ ಹೋಗಿದ್ದಾನೆ. ಇವತ್ತು ಎಷ್ಟೊತ್ತು ಮಾಡ್ತಾನೋ ಏನೋ.
ಯಾಕೋ ವಿಕಾಸ ದಾರಿ ತಪ್ತಿದ್ದಾನೆ ಅಂತ ಅನ್ನಿಸ್ತಾ ಇದೆ ಕಣೆ. ನಂಗೂ ವಯಸ್ಸಾಯ್ತು, ಇನ್ನು ನಮ್ಮನ್ನ ನೋಡ್ಕೊಳ್ಳೋಕೆ ಇರೋದು ಅವನೊಬ್ಬನೇ.
ಅಲ್ಲ, ಇವನು ಮತ್ತೆ ಅಮೆರಿಕಕ್ಕೆ ಹೋಗ್ತೀನಿ ಅಂತಾನಲ್ಲ.
ಹೌದು, ಅವನು ಈಗಿನ ಉದ್ಯೋಗಕ್ಕೆ ರಾಜೀನಾಮೆ ಕೊಟ್ಟು ಬಂದಿದ್ದಾನೆ. ಹೊಸ ಉದ್ಯೋಗ ಸಿಕ್ಕಿದೆ. ಈಗ 2 ತಿಂಗಳು ರಜೆ ಇದೆ, ಅದಕ್ಕೆ ಇಷ್ಟು ಸುತ್ತಾಡ್ತಾ ಇದ್ದಾನೆ. 2 ತಿಂಗಳಾದ್ಮೇಲೆ ಮತ್ತೆ ಅಮೆರಿಕಕ್ಕೆ ಹೋಗಿ ಹೊಸ ಉದ್ಯೋಗಕ್ಕೆ ಸೇರ್ತಾನೆ.
ಅಲ್ಲ ರೀ, ಇಷ್ಟೆಲ್ಲ ವಿಷಯ ನಂಗೆ ಹೇಳಲೇ ಇಲ್ಲ. ಅವನು ಇನ್ನು ಮುಂದೆ ನಮ್ಮ ಜೊತೆ ಇಲ್ಲೇ ಇರ್ತಾನೆ ಅಂತ ಅನ್ಕೊಂಡೆ.
ಅವನನ್ನ ಇಲ್ಲೇ ಇರೋ ಹಾಗೆ ಮಾಡಲೇಬೇಕು ಕಣೆ, ಇಲ್ಲಾಂದ್ರೆ ಮತ್ತೆ ಅಮೆರಿಕಕ್ಕೆ ಹೋಗಿ ಹಾಳಾಗ್ಬಿಡ್ತಾನೆ. ಅಲ್ಲಿ ಇವನಿಗೆ ಹೇಳೋರು ಕೇಳೋರು ಯಾರೂ ಇಲ್ಲ. ಲಂಗು ಲಗಾಮಿಲ್ಲದ ಕುದುರೆ ಥರ ಆಗ್ಬಿಡ್ತಾನೆ.
ಹಾಗಾದ್ರೆ ನಾವು ಅಂದ್ಕೊಂಡ ಹಾಗೆ ಮದುವೆ ಮಾಡಿಸ್ಬೋದಲ್ಲ?
ಹೌದು, ಅದೇ ಈಗ ಪರಿಹಾರ. ಅವನು ಇಲ್ಲೇ ಉದ್ಯೋಗ ನೋಡ್ಕೊಳ್ಳಿ. ನಮ್ಮ ಸೀತಾಪತಿ ರಾಯರ ಮಗಳು ಇದ್ದಾಳಲ್ಲ, ಅವಳ ಹೆಸರೇನು? ಆ ಗೀತಾ. ಆ ಗೀತನ ಮದುವೆ ಮಾಡಿಸ್ಬಿಡೋಣ.
ಹೌದು ಕಣ್ರಿ, ಇವತ್ತೇ ವಿಕಾಸ್ನ ಹತ್ರ ಮಾತಾಡೋಣ.
ಸಂಜೆ ಮಗ ವಿಕಾಸ್ ಮನೆಗೆ ಬಂದಾಗ ಶಾಕ್ ಕಾದಿತ್ತು.
ಕಮ್ ಆನ್ ಡ್ಯಾಡ್, ನಾನು ಇಷ್ಟು ಬೇಗ ಮದುವೆ ಆಗಲ್ಲ ಅಂತ ಅವತ್ತೇ ಫೋನಲ್ಲಿ ಹೇಳಿದ್ನಲ್ಲ. ಈಗ ಫ್ರೀ ಇದೆ ಅಂತ ಮನೆಗೆ ಬಂದ್ರೆ ಸಡನ್ ಆಗಿ ಮದುವೆ ಬಗ್ಗೆ ಮಾತಾಡ್ತಾ ಇದ್ದೀರಾ. It's not fair. ನಾನು ಮತ್ತೆ ಹೊಸ ಜಾಬ್ಗೆ ಹೋಗ್ಬೇಕು, ನಾನು ಅಮೆರಿಕದಲ್ಲೇ ಸೆಟಲ್ ಆಗ್ಬೇಕು ಅಂತ ಡಿಸೈಡ್ ಮಾಡಿ ಆಗಿದೆ. ಹೀಗೆ ಮಾತಿಗೆ ಮಾತು ಬೆಳೆದು ಕೊನೆಗೆ ಅಪ್ಪ ಅಮ್ಮನ ಒತ್ತಾಯಕ್ಕೆ ಮಣಿದು ವಿಕಾಸ್ ಮದುವೆಗೆ ಒಪ್ಕೊಂಡ.
ರೀ, ಇವತ್ತು ಸಂಜೆ ಆಫೀಸಿಂದ ಬೇಗ ಬರ್ತೀರಾ? ಸಿನಿಮಾಕ್ಕೆ ಹೋಗೋಣ.
ಇವತ್ತ? ನೋವೇ, ಇವತ್ತು ತುಂಬಾ ಕೆಲಸ ಇದೆ. ನಾನು ರೀಸೆಂಟ್ ಆಗಿ ಈ ಜಾಬ್ಗೆ ಜಾಯಿನ್ ಆಗಿದ್ದು, ಬೇಗ ಬಿಡಿ ಅಂತ ಹೇಳೋಕ್ಕೂ ಸರಿಯಾಗಲ್ಲ.
ಅಲ್ಲ ರೀ, ಈಗಷ್ಟೇ ಮದುವೆಯಾಗಿದ್ದೀವಿ, ಹನಿಮೂನ್ಗೂ ಎಲ್ಲೂ ಹೋಗಿಲ್ಲ. ಅಟ್ಲೀಸ್ಟ್ ಸಿನಿಮಾಗಾದ್ರೂ ಹೋಗೋಣ.
ನೋಡೋಣ, ಟ್ರೈ ಮಾಡ್ತೀನಿ. ಗೀತಾ ವಿಕಾಸನನ್ನ ತುಂಬಾ ಪ್ರೀತಿಸ್ತಾ ಇದ್ಲು. ಆದ್ರೆ ವಿಕಾಸ್ಗೆ ಅಮೆರಿಕಕ್ಕೆ ಹೋಗಿ ಸೆಟಲ್ ಆಗೋಕೆ ಆಗಿಲ್ಲ. ಇದಕ್ಕೆಲ್ಲ ಗೀತಾನೇ ಕಾರಣ ಅಂತ ಅನ್ನಿಸ್ಬಿಟ್ಟಿತ್ತು. ಅದಕ್ಕಾಗಿ ಹೆಂಡತಿ ಗೀತಾ ಜೊತೆ ಅವನು ಸರಿಯಾಗಿ ನಡ್ಕೊಳ್ತಾ ಇರ್ಲಿಲ್ಲ.
ಏನಮ್ಮ, ವಿಕಾಸ್ ಮತ್ತು ನೀನು ಚೆನ್ನಾಗಿದ್ದೀರಿ ತಾನೆ? ನೀವಿಬ್ರು ಎಲ್ಲೂ ಸುತ್ತಾಡಕ್ಕೆ ಹೋಗಲ್ಲ? ಅವನ್ ನೋಡಿದ್ರೆ ಆಫೀಸಲ್ಲೇ ತುಂಬಾ ಕಾಲ ಕಳೀತಾನೆ. ಭಾನುವಾರ ಬಂದ್ರೆ ಫ್ರೆಂಡ್ನ ಮೀಟ್ ಮಾಡೋಕೆ ಅಂತ ಹೋಗ್ತಾನೆ. ನೀನ್ ನೋಡಿದ್ರೆ ಮನೆಯಲ್ಲಿ ಎಲ್ಲ ಕೆಲಸ ಮಾಡಿಕೊಂಡಿರ್ತೀಯ. ಮದುವೆಯಾಗಿ ಒಂದು ತಿಂಗಳಾಯ್ತು, ನಿಮ್ಮಿಬ್ಬರ ಮಧ್ಯೆ ಎಲ್ಲ ಸರಿ ಇದೆ ತಾನೆ?
ಹಾ, ಹಾಗೇನಿಲ್ಲ ಅತ್ತೆ, ಎಲ್ಲ ಚೆನ್ನಾಗೇ ಇದೆ.
ಗೀತಾ ಯಾವುದೇ ವಿಷಯವನ್ನ ಅತ್ತೆ ಮಾವನಿಗೆ ಹೇಳಲಿಲ್ಲ, ತವರು ಮನೆಗೂ ವಿಷಯ ತಿಳಿಸ್ಲಿಲ್ಲ. ಕ್ರಮೇಣ ವಿಕಾಸ ಹೆಂಡತಿಯನ್ನ ಸಂಪೂರ್ಣವಾಗಿ ಅವಾಯ್ಡ್ ಮಾಡೋಕೆ ಶುರು ಮಾಡ್ದ. ಈ ಬೆಂಕಿಗೆ ಇನ್ನಷ್ಟು ತುಪ್ಪ ಸುರಿಯೋ ಹಾಗೆ ರೋಸಿಯ ಆಗಮನವಾಯಿತು. ರೋಸಿ ವಿಕಾಸನ ಆಫೀಸ್ನಲ್ಲಿ ಕೆಲಸ ಮಾಡೋ ಹುಡುಗಿ. ಅವಳಿಗೆ ಹುಡುಗರು ಅಂದ್ರೆ ATM ಇದ್ದ ಹಾಗೆ. ಅವಳು ವಿಕಾಸನ ಜೊತೆ ಕ್ಲೋಸ್ ಆಗ್ತಾಳೆ.
Come on Vikas, let's go to canteen. ಏನ್ ವಿಕಾಸ್, ತುಂಬಾ ಡಲ್ ಆಗಿದೆಯಲ್ಲ?
ಅಯ್ಯೋ, ಮನೆಗೆ ಹೋದ್ರೆ ಹೆಂಡತಿ ಕಾಟ, ಹೋಗೋಕೆ ಬೇಜಾರು. ನಾನು ಅಮೆರಿಕದಲ್ಲಿ ಚೆನ್ನಾಗೇ ಇದ್ದೆ, ಸುಮ್ಮನೆ ಇಲ್ಲಿ ಕರೆಸಿ ಮದುವೆ ಮಾಡ್ಬಿಟ್ರು. ನನ್ನ ಹೆಂಡತಿ ಹಳ್ಳಿ ಗುಗ್ಗು, ಹಳ್ಳಿ ಹುಡುಗಿ. ಬೆಳಿಗ್ಗೆ ಎದ್ದು ರಂಗೋಲಿ ಹಾಕೋದು, ತುಳಸಿ ಪೂಜೆ ಅಂತೆ ಅದೇನೋ ಮಾಡೋದು, ಸರಿಯಾಗಿ ಕುಕಿಂಗ್ ಮಾಡೋದು, ಟಿಪಿಕಲ್ ಇಂಡಿಯನ್ ವುಮೆನ್. ನಂಗೆ ಅವಳನ್ನ ಇಷ್ಟನೇ ಆಗಿಲ್ಲ. ನಂಗೆ ಮಾಡರ್ನ್ ಆಗಿರೋ ಹುಡುಗಿ ಬೇಕಿತ್ತು. ಈ ಅಪ್ಪ ಅಮ್ಮ ಮಕ್ಕಳನ್ನ ಅರ್ಥನೇ ಮಾಡ್ಕೊಳ್ಳಲ್ಲ. So sad.
Oh come on Vikas, don't feel bad. ಒಂದು ಕೆಲಸ ಮಾಡಿ, ನಿಂಗೆ ಯಾವಾಗ ಬೇಜಾರಾಗುತ್ತೋ ಆಗ ನನ್ನ ಜೊತೆ ಸುತ್ತಾಡೋಕೆ ಬನ್ನಿ. ಶಾಪಿಂಗ್ ಹೋಗೋಣ, ಮೂವೀಸ್ಗೆ ಹೋಗೋಣ, ಎಲ್ಲಾದ್ರೂ ಟ್ರಿಪ್ಗೆ ಹೋಗೋಣ. ನಾನು ಹೇಗೋ ಒಬ್ಳೇ ಇರೋದು, ಸೊ don't worry.
ಹೀಗೆ ವಿಕಾಸ ಬೋರ್ ಆದಾಗ್ಲೆಲ್ಲ ರೋಸಿಯ ಜೊತೆ ಸುತ್ತಾಡ್ತಾ ಇದ್ದ. ಭಾನುವಾರ ಬಂದ್ರೆ ರೋಸಿಗೆ ಹಬ್ಬದ ವಾತಾವರಣ. ಆ ದಿನ ವಿಕಾಸ ರೋಸಿನ ಶಾಪಿಂಗ್ಗೆ, ಹೋಟೆಲ್ಗೆ ಕರ್ಕೊಂಡು ಹೋಗ್ತಾ ಇದ್ದ. ರೋಸಿಗೆ ವಿಕಾಸ ATM ತರ ಸಿಕ್ಬಿಟ್ಟಿದ್ದ. ವಿಕಾಸನಿಗೆ ಒತ್ತಾಯ ಮಾಡಿ ಒಂದು ಕಾರನ್ನ ಕೂಡ ರೋಸಿ ತಗೊಳ್ತಾಳೆ.
ರೀ, ಊಟ ಮಾಡಿ ಬನ್ನಿ, ರಾತ್ರಿ 11 ಗಂಟೆ ಆಯ್ತು.
ಮಾಡ್ತೀನಿ. ಅಬ್ಬ, ಗೀತಾ ನನ್ನ ಎಷ್ಟು ಲವ್ ಮಾಡ್ತಾಳೆ, ನನ್ನ ಬಗ್ಗೆ ಎಷ್ಟು ಕೇರ್ ತಗೋತಾಳೆ. But Rosie, she is like different. ನನ್ನ ಬಗ್ಗೆ ಕೇರೇ ಮಾಡಲ್ಲ, ನನ್ನ ಹತ್ರ ದುಡ್ಡು ಮಾತ್ರ ತಗೋತಾಳೆ. ಗೀತಾಗೆ ಡಿವೋರ್ಸ್ ಕೊಡ್ತೀನಿ, ಮದುವೆ ಆಗೋಣ ಅಂತ ಹೇಳಿದ್ದೆ, ಅದಕ್ಕೆ ಓಕೆ ಅಂತ ಹೇಳಿದ್ಲು. ಆದರೆ ಈಗ ಮದುವೆ ಆಗೋಣ ಅಂದ್ರೆ ಮುಂದೆ ನೋಡೋಣ, ಸ್ವಲ್ಪ ಟೈಮ್ ಬೇಕು ಅಂತೆಲ್ಲ ನೆಪ ಹೇಳ್ತಾಳೆ. ಛೇ. ಒಂದು ದಿನ ವಿಕಾಸ್ ರಸ್ತೆಯಲ್ಲಿ ಬರ್ತಾ ಇರುವಾಗ,
ಅತ್ತೆ ಮಾವ, ವಿಕಾಸ್ಗೆ ಆಕ್ಸಿಡೆಂಟ್ ಆಗಿದೆಯಂತೆ, ಬೇಗ ಬನ್ನಿ, ಆಸ್ಪತ್ರೆಗೆ ಹೋಗೋಣ.
ಅಯ್ಯೋ, ಏನಮ್ಮ ಹೇಳ್ತಾ ಇದೀಯಾ ಭಗವಂತ?
ಅಯ್ಯೋ ದೇವ್ರೇ, ಮಗನಿಗೆ ಏನಾಯ್ತು?
ಡಾಕ್ಟ್ರೇ, ವಿಕಾಸ್ ಈಗ ಹೇಗಿದ್ದಾನೆ? ನೋಡಿ, ಕಾಲಿಗೆ ತುಂಬಾ ಪೆಟ್ಟಾಗಿದೆ. ಸದ್ಯಕ್ಕೆ ಅವನಿಗೆ ನಡೆಯೋಕೆ ಆಗಲ್ಲ. ಆದರೂ ನಡೀತಾ ನಡೀತಾ ಅಭ್ಯಾಸ ಮಾಡಿಕೊಂಡ್ರೆ ಆಗುತ್ತೆ. ಅದಕ್ಕೆ ನೀವೆಲ್ಲ ಸಪೋರ್ಟ್ ಮಾಡಬೇಕು.
ಅಯ್ಯೋ, ನಮ್ಮ ಯಜಮಾನ್ರಿಗೆ ಏನಾಗ್ಬಿಡ್ತು? ಛೇ ದೇವ್ರೇ, ಯಾಕೆ ಹಿಂಗ್ ಮಾಡ್ದೆ?
ಹೀಗೆ ವಿಕಾಸ ಕುಂಟುಕೊಂಡು ನಡೆಯೋ ಹಾಗಾಯ್ತು. ಕುಂಟುಕೊಂಡೇ ಆಫೀಸಿಗೂ ಹೋಗ್ತಾ ಇದ್ದ. ರೋಸಿ, ಯಾಕೆ ನನ್ನ ಅವಾಯ್ಡ್ ಮಾಡ್ತಾ ಇದೀಯಾ? ಕಾಲ್ ಮಾಡಿದ್ರೆ ತೆಗಿಯಲ್ಲ, ಮನೆ ಹತ್ರ ಬಂದ್ರೆ ಯಾವಾಗ್ಲೂ ಬೀಗ ಹಾಕಿರುತ್ತೆ. ನಂಗೆ ಆಕ್ಸಿಡೆಂಟ್ ಆದಾಗ್ಲೂ ನೋಡೋಕೆ ಕೂಡ ನೀನ್ ಬರ್ಲಿಲ್ಲ.
ನೋಡು ವಿಕಾಸ್, ನಿಂಗೆ ಈಗಾಗಲೇ ಮದುವೆಯಾಗಿದೆ. ನೇರವಾಗಿ ಹೇಳಿಬಿಡ್ತೀನಿ, ನಾನು ನಿನ್ನ ಮದುವೆ ಆಗ್ಬೇಕು ಅಂತ ಅನ್ಕೊಂಡಿದ್ದೆ, ಬಟ್ ಈಗ ನನಗೆ ಇಂಟ್ರೆಸ್ಟ್ ಇಲ್ಲ. ನಿಂಗೆ ಈಗ ಕಾಲಿಲ್ಲ, I cannot take risk. ನಿನ್ನ ಮದುವೆ ಆದರೆ ನನಗೆ ಮುಂದೆ ತುಂಬ ಕಷ್ಟ ಆಗುತ್ತೆ.
ಈ ಮಾತಿನಿಂದ ವಿಕಾಸ ಬಹಳ ನೊಂದುಕೊಂಡ. ಅದರ ಜೊತೆಗೆ ಅವನ ಕಣ್ಣು ತೆರೆದಿತ್ತು. Geetha, I am very very sorry, ನನ್ನನ್ನು ಕ್ಷಮಿಸ್ಬಿಡು. ನಾನು ನಿನ್ನನ್ನು ತುಂಬಾ ಅವಾಯ್ಡ್ ಮಾಡಿಬಿಟ್ಟೆ. ಇನ್ಯಾವತ್ತೂ ಈ ತಪ್ಪು ಮಾಡಲ್ಲ.
ಛೇ, ನಿಮ್ಮ ಬಾಯಿಂದ ಇಂಥ ಮಾತು ಬರಬಾರ್ದು, ಹಾಗೆಲ್ಲ ಹೇಳ್ಬೇಡಿ. ನೀವು ಯಾವ ತಪ್ಪು ಮಾಡಿಲ್ಲ ರೀ.
ಹೀಗೆ ವಿಕಾಸ ತನ್ನ ತಪ್ಪನ್ನ ತಿದ್ದಿಕೊಂಡ. ಅವನು ಪ್ರತಿದಿನ ನಡೆಯೋಕೆ ಹೆಂಡತಿ ಗೀತಾ ಸಹಾಯ ಮಾಡ್ತಾ ಇದ್ಲು. ಇದರಿಂದಾಗಿ ಒಂದು ವರ್ಷದಲ್ಲೇ ಕಾಲು ಸರಿಯಾಯ್ತು.
ನೋಡಿ, ನಿಮ್ಮ ಕಾಲ್ನ ನೋವು ಗುಣ ಆಯ್ತು, ಇನ್ನು ಯಾವುದೇ ಚಿಂತೆ ಇಲ್ಲ.
ಎಸ್ ಗೀತಾ, ಇದೆಲ್ಲ ಆಗಿದ್ದು ನಿನ್ನಿಂದ. ಅಂದ ಹಾಗೆ ಇವತ್ತು ಈವ್ನಿಂಗ್ ಒಂದು ಸಿನಿಮಾ ನೋಡಕ್ಕೆ 2 ಸೀಟ್ ಬುಕ್ ಮಾಡಿದ್ದೀನಿ, ಹೋಗೋಣ ಅಲ್ವಾ?
ಖಂಡಿತ ಹೋಗೋಣ ರೀ.
<laughs>